ವಿಧಾನಸಭೆಯಲ್ಲಿ ಗುರುವಾರ ಮಹಾಲೇಖಪಾಲರ ಅಂದರೆ ಸಿಎಜಿ ವರದಿಯನ್ನ ಮಂಡಿಸಲಾಗಿದ್ದು, ಕೋವಿಡ್ ಸಂದರ್ಭದಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳಲ್ಲಿ ಗಮನಾರ್ಹ ಲೋಪಗಳು ನಡೆದಿರುವುದನ್ನು ವರದಿ ಬಹಿರಂಗಪಡಿಸಿದೆ. ಕರ್ನಾಟಕದ ಖಾಸಗಿ ಅನುದಾನ ರಹಿತ ಶಾಲೆಗಳು 2020-21 ಶೈಕ್ಷಣಿಕ ವರ್ಷದಲ್ಲಿ ಕೋರ್ಟ್ ಆದೇಶ ಉಲ್ಲಂಘಿಸಿ ವಿದ್ಯಾರ್ಥಿಗಳಿಂದ 345.80 ಕೋಟಿ ರೂಪಾಯಿ ಹೆಚ್ಚುವರಿ ಶುಲ್ಕವನ್ನು ಸಂಗ್ರಹಿಸಿವೆ ಅಂತ ಸಿಎಜಿ ವರದಿ ತಿಳಿಸಿರುವುದಾಗಿ ವರದಿಯಾಗಿದೆ. ಆಗ ಅಧಿಕಾರದಲ್ಲಿದ್ದ ಬಿಜೆಪಿ ಸರ್ಕಾರ ಶಾಲಾ ಶುಲ್ಕವನ್ನು ನಿಯಂತ್ರಿಸುವಲ್ಲಿ ವಿಫಲವಾಗಿತ್ತು ಅನ್ನೋದು ಸಿಎಜಿ ವರದಿಯಿಂದ ಬಯಲಾಗಿದೆ. ಖಾಸಗಿ ಸಂಸ್ಥೆಗಳು ವಿಧಿಸುವ ಶುಲ್ಕ ಕುರಿತು ಮೇಲ್ವಿಚಾರಣೆ ಮಾಡೋಕೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಲ್ಲಿನ ವ್ಯವಸ್ಥೆ ಅಸಮರ್ಪಕವಾಗಿದ್ದನ್ನ ಸಿಎಜಿ ವರದಿ ಎತ್ತಿ ತೋರಿಸಿದೆ. ಮೇಲ್ವಿಚಾರಣೆ ಇಲ್ಲದೆ ಇದ್ದಿದ್ದು ಶುಲ್ಕ ನಿಯಮಗಳ ಉಲ್ಲಂಘನೆಗೆ ಅವಕಾಶ ಮಾಡಿಕೊಟ್ಟಿದೆ ಅಂತ ವರದಿ ಹೇಳಿದೆ. ಕೋವಿಡ್ ಸಂದರ್ಭದಲ್ಲಿ ಆನ್ಲೈನ್ನಲ್ಲಷ್ಟೇ ನಡೆದ ಶೈಕ್ಷಣಿಕ ಅವಧಿಯಿಂದಾಗಿ ಸೌಲಭ್ಯ ಬಳಸಿಕೊಳ್ಳದ ಕಾರಣ 2020-21ನೇ ಶೈಕ್ಷಣಿಕ ವರ್ಷಕ್ಕೆ ಶುಲ್ಕದಲ್ಲಿ 15% ರಿಯಾಯಿತಿ ನೀಡುವಂತೆ ಹೈಕೋರ್ಟ್ ರಾಜ್ಯದ ಖಾಸಗಿ ಶಾಲೆಗಳಿಗೆ ನಿರ್ದೇಶನ ನೀಡಿತ್ತು. ನ್ಯಾಯಾಲಯದ ನಿರ್ದೇಶನದಂತೆ ಇಲಾಖೆಯು ಖಾಸಗಿ ಅನುದಾನ ರಹಿತ ಶಾಲೆಗಳಿಗೆ 2019-20ನೇ ಸಾಲಿನಲ್ಲಿ 2020-21ನೇ ಸಾಲಿನ ಶುಲ್ಕವಾಗಿ ಕೇವಲ 85% ಬೋಧನಾ ಶುಲ್ಕವನ್ನಷ್ಟೇ ಸಂಗ್ರಹಿಸೋಕೆ ಸೂಚಿಸಿತ್ತು. ಆದರೆ ಶಾಲೆಗಳು ಹೈಕೋರ್ಟ್ ಆದೇಶ ಪಾಲಿಸದೆ ಹೆಚ್ಚುವರಿ ಶುಲ್ಕವನ್ನ ತೆಗೆದುಕೊಂಡಿರುವುದು ಕಂಡುಬಂದಿದೆ. ಶಾಲೆಗಳು ಕೇಳಿದ್ದ 7.07 ಕೋಟಿ ರೂಪಾಯಿ ಹೆಚ್ಚುವರಿ ಶುಲ್ಕವನ್ನ ಸರ್ಕಾರ ಮರುಪಾವತಿ ಮಾಡಿತ್ತು ಅನ್ನೋ ವಿಚಾರ ವರದಿಯಲ್ಲಿದೆ. ಇನ್ನು ಆರೋಗ್ಯ ಕುರಿತ ಪ್ರತ್ಯೇಕ ವರದಿಯಲ್ಲಿ ಕೋವಿಡ್ ಔಷಧಗಳು ಮತ್ತು ಉಪಕರಣಗಳ ಪೂರೈಕೆಯಲ್ಲಿ ಆಗಿನ ಬಿಜೆಪಿ ಸರ್ಕಾರದ ಅಸಮರ್ಥತೆಯನ್ನ ಸಿಎಜಿ ವರದಿ ಎತ್ತಿ ತೋರಿಸಿದೆ. 2022ರ ಮಾರ್ಚ್ ಹೊತ್ತಿಗೆ 665 ಕೋಟಿ ರೂಪಾಯಿ ಮೊತ್ತದ ಆದೇಶಗಳನ್ನ ನೀಡಿದ್ದರೂ 17.79 ಕೋಟಿ ರೂಪಾಯಿ ಮೌಲ್ಯದ ಔಷಧಗಳನ್ನ ಪೂರೈಕೆ ಮಾಡುವುದಕ್ಕೂ ಸರ್ಕಾರದಿಂದ ಸಾಧ್ಯವಾಗಿರಲಿಲ್ಲ ಅಂತ ವರದಿ ಬಹಿರಂಗಪಡಿಸಿದೆ. 415 ಕೋಟಿ ರೂಪಾಯಿ ಮೌಲ್ಯದ ಔಷಧಗಳ ವಿತರಣೆಯಲ್ಲಿ 1ರಿಂದ 252 ದಿನಗಳವರೆಗೆ ವಿಳಂಬ ಕಂಡುಬಂದಿದೆ. ಅದೇ ರೀತಿ 288 ಕೋಟಿ ರೂಪಾಯಿ ಮೌಲ್ಯದ ವೈದ್ಯಕೀಯ ಉಪಕರಣಗಳನ್ನು ಪೂರೈಸುವಲ್ಲಿ 217 ದಿನಗಳವರೆಗೆ ವಿಳಂಬವಾಗಿದೆ. 405 ಕೋಟಿ ರೂಪಾಯಿ ಮೌಲ್ಯದ ಉಪಕರಣಗಳಿಗೆ ಪೂರೈಕೆ ವಿವರಗಳನ್ನು ನೀಡಲಾಗಿಲ್ಲ ಅಂತ ಸಿಎಜಿ ವರದಿ ಹೇಳಿದೆ. ಇವೆಲ್ಲವೂ ಖರೀದಿ ಪ್ರಕ್ರಿಯೆಗಳಲ್ಲಿ ಹೊಣೆಗಾರಿಕೆ ಮತ್ತು ಪಾರದರ್ಶಕತೆ ಇರಲಿಲ್ಲ ಅನ್ನೋದನ್ನ ತೋರಿಸ್ತಾ ಇದ್ದು ತೀವ್ರ ಕಳವಳವನ್ನ ಹುಟ್ಟುಹಾಕಿದೆ. ರಾಜ್ಯದಲ್ಲಿ ಆ ಅವಧಿಯಲ್ಲಿ ಸಮಗ್ರ ಸಾರ್ವಜನಿಕ ಆರೋಗ್ಯ ನೀತಿಯ ಅನುಷ್ಠಾನ ಅಸಮರ್ಪಕವಾಗಿತ್ತು ಅನ್ನೋದನ್ನ ವರದಿ ತೋರಿಸಿದೆ. ಮಾನದಂಡಗಳನ್ನ ನಿಗದಿಪಡಿಸಲಾಗಿರಲಿಲ್ಲ. ಒಂದ್ ವೇಳೆ ನಿಗದಿಪಡಿಸಿದ್ರೂ ಅವು ರಾಷ್ಟ್ರೀಯ ಮಾನದಂಡಗಳಿಗೆ ಅನುಗುಣವಾಗಿರಲಿಲ್ಲ ಅಂತ ವರದಿಯಲ್ಲಿ ಹೇಳಲಾಗಿದೆ. ವರದಿ 2016ರಿಂದ 22ರ ಅವಧಿಯನ್ನು ಒಳಗೊಂಡಿದೆ. ರಾಜ್ಯ ಸರ್ಕಾರದ ಮಾನವ ಸಂಪನ್ಮೂಲ ಮಾನದಂಡಗಳು ಭಾರತೀಯ ಸಾರ್ವಜನಿಕ ಆರೋಗ್ಯ ಮಾನದಂಡಗಳನ್ನ ಪೂರೈಸಿರಲಿಲ್ಲ. ಅದರಲ್ಲೂ 300ಕ್ಕೂ ಹೆಚ್ಚು ಹಾಸಿಗೆಗಳ ಆಸ್ಪತ್ರೆಗಳಲ್ಲಿ ಸಿಬ್ಬಂದಿ ಪ್ರಮಾಣ ಅಗತ್ಯಕ್ಕಿಂತ ಕಡಿಮೆ ಇತ್ತು ಅಂತ ವರದಿ ಉಲ್ಲೇಖಿಸಿದೆ. ಸಿಬ್ಬಂದಿ ಸಂಖ್ಯೆ ಪರಿಷ್ಕರಿಸೋಕೆ ವ್ಯವಸ್ಥಿತ ವಿಶ್ಲೇಷಣೆಯ ಕೊರತೆ ಇತ್ತು. ಕೊರತೆ ಸರಿಪಡಿಸೋಕೆ ಯಾವುದೇ ಕ್ರಿಯಾ ಯೋಜನೆ ಇರಲಿಲ್ಲ ಅಂತ ವರದಿ ಗಮನಿಸಿದೆ. ವೈದ್ಯರು, ದಾದಿಯರು, ಅರೆ ವೈದ್ಯರು ಮತ್ತು ಇತರರ ಹುದ್ದೆಗಳು 29% ರಿಂದ 53% ಪ್ರಮಾಣದಲ್ಲಿ ಖಾಲಿ ಇದ್ವು ಅಂತ ವರದಿ ಹೇಳಿದೆ. ಮುಖ್ಯವಾಗಿ ತೃತೀಯ ಹಂತದ ಆರೈಕೆ ಸೌಲಭ್ಯಗಳಲ್ಲಿ ವೈದ್ಯರ ಕೊರತೆ ಕಂಡುಬಂದಿದೆ. ಆಯುಷ್ ಆಸ್ಪತ್ರೆಗಳಲ್ಲಿ 59% ಹುದ್ದೆಗಳು ಖಾಲಿ ಇದ್ವು ಅಂತ ವರದಿ ಗುರುತಿಸಿದೆ. ಇದನ್ನ ಗಮನಿಸಿದ್ರೆ ಆರೋಗ್ಯ ಕ್ಷೇತ್ರದಲ್ಲಿನ ಸೇವಾ ಗುಣಮಟ್ಟ ಕಳವಳಕಾರಿಯಾಗಿದೆ ಅಂತ ವರದಿ ಹೇಳಿದೆ. ಪರಿಶೀಲನೆಗೆ ಒಳಪಡಿಸಲಾಗಿದ್ದ ಆಸ್ಪತ್ರೆಗಳಲ್ಲಿ ಔಷಧ ಸಂಗ್ರಹಣೆಗೆ ಸೂಚಿಸಲಾದ ಮಾನದಂಡಗಳನ್ನು ಪಾಲಿಸಲಾಗಿರಲಿಲ್ಲ ಅಂತ ವರದಿ ಹೇಳಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.